ಮಾರ್ಕೆಟಲ್ಲಿ ರೇಟ್ ಜಾಸ್ತಿ ಬರುತ್ತೆ. ಇನ್ನು ಕೆಲವೊಬ್ಬರು ರೈತರು ಹೇಳ್ತಾರೆ, ನಾವು ಚಾನಿ ಮಾಡಿ ಮಾರ್ಕೆಟಿಗೆ ಕಳಿಸ್ತಿರ್ತೇವೆ.
ಹೌದು ಹೌದು,
ಚನ್ನಿ ಮಾಡೋ ಅವಶ್ಯಕತೆ ಇಲ್ಲ ಸರ್, ಎಲ್ಲ ಕಾಳು ದಪ್ಪಾಗಿನೇ ಒಂದೇ ಸೈಜಿನ ಬರ್ತಾವ ಅಂತ.
ಒಂದೇ ಸೈಜ್ ಬಂದಿರ್ತದೆ ಕೆಲವೊಂದ್ಸಲ ಹೇಳ್ತಾರೆ.
ಬರ ನಿರೋಧಕತೆನೂ ಇರ್ತಕ್ಕಂಥದ್ದು ಒಂದು ಪುಡಿ ಇದ್ರೊಳಗೆ ಹಾಕಿದೇವೆ ನಾವು ಇದಕ್ಕೆ.
ಹಾ,
ಅಕಸ್ಮಾತ್ ಏನಾಗಿತ್ತಪ್ಪ ಅಂತಂದ್ರೆ ಬರ ತಡೆದುಕೊಳ್ಳುವಂತ ಒಂದು ಶಕ್ತಿನೂ ಈ ಪುಡಿ ಒಳಗಿದೆ, ತಡೆದುಕೊಳ್ಳುವಂತ ಒಂದು ಶಕ್ತಿ ಇದ್ರೊಳಗೂ ಇದೆ ಇದಕ್ಕೆ.
ಮಳೆ ಬರ್ಲಿಲ್ಲ ಅಂದ್ರೂ ಇದರಿಂದ ತಡ್ಕೊಳ್ಳೋ ಶಕ್ತಿ. ಹಾ ಹಾ.
ಹಂಗಾಗಿ ಇದು.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳು, ಕಲಬುರಗಿಯ ಕೃಷಿ ವಿಜ್ಞಾನ ಕೇಂದ್ರದ ಹಿರಿಯ ವಿಜ್ಞಾನಿಗಳು ಮತ್ತು ಮುಖ್ಯಸ್ಥರಾದಂಥ ಡಾಕ್ಟರ್ ರಾಜು ತೆಗ್ಗಳಿ ಸರ್ ಅವ್ರ ಜೊತೆಗಿದ್ದೀವಿ. ಇವತ್ತು ವಿಶೇಷವಾಗಿ ತೊಗರಿ ಬೆಳೆಯಲ್ಲಿ ಅತ್ಯುತ್ತಮವಾಗಿ ಕೆಲಸ ಮಾಡುವಂತಹ, ಇಳುವರಿಯಲ್ಲಿ ಇಪ್ಪತ್ತು ಪರ್ಸೆಂಟ್ಗೂ ಅಧಿಕ ಮಾಡುವಂಥ ಒಂದು ವಿಶೇಷವಾದಂಥ ಔಷಧಿ ಬಗ್ಗೆ ವಿಡಿಯೋನ ಮಾಡ್ತಾ ಇದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ ರಂಗು ಕಸ್ತೂರಿ.
ಸರ್, ಸಾಮಾನ್ಯವಾಗಿ ತೊಗರಿ ಬೆಳೆಗಳು ಹೂವಾಡೋ ಸಮಯ ಬಂದಿದೆ ಈಗ.
ಹೌದು
ಅದಕ್ಕೆ ಈಗ ಈ ಈ ದಿನಗಳಲ್ಲಿ ಮಳೆ ಕಡಿಮೆ ಆಗಿ ತುಂಬಾ ಕಷ್ಟದಲ್ಲಿದ್ದಾರೆ.
ಹೌದು.
ಇದ್ದದ್ರಲ್ಲಿ ಇಂಪ್ರೂವ್ ಮಾಡ್ಕೊಳ್ಳಿಕ್ಕೆ ಈ ಪಲ್ಸ್ ಮ್ಯಾಜಿಕ್ ಯಾವ ರೀತಿ ಕೆಲಸ ಮಾಡ್ತದೆ, ಯಾವ ರೀತಿ ಬಳಕೆ ಮಾಡ್ಬೇಕು, ಸ್ವಲ್ಪ ಮಾಹಿತಿ ಹೇಳ್ರಿ ಸರ್.
ನಮಸ್ಕಾರ. ಈಗ ನಾವು ನೋಡ್ತೇವೆ, ಇದು ಪಲ್ಸ್ ಮ್ಯಾಜಿಕ್ ಅಂತಕ್ಕಂಥ ಒಂದು ತಂತ್ರಜ್ಞಾನ ನಮ್ದು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರಿನಿಂದ ಬಿಡುಗಡೆ ಆದಂತ ಒಂದು ತಂತ್ರಜ್ಞಾನ ಇದು.
ನಮಸ್ತೆ ಸರ್. ಹಾಂ ಸರ್.
ಇದಕ್ಕೆ ಏನ್ ಕರಿತೀವಪ್ಪ ಅಂತಂದ್ರೆ ಇದ್ರೊಳಗೆ ಎಲ್ಲ ಬೆಳೆಗೆ ಬೇಕಾಗ್ತಕ್ಕಂಥ ಸೂಕ್ಷ್ಮ ಪೋಷಕಾಂಶಗಳು ಮತ್ತು ಬೆಳೆ ವರ್ಧಕಗಳು ಎಲ್ಲ ಕೂಡಿ ಮಾಡಿದಂಥದ್ದು ಒಂದು ಇದು ಪಲ್ಸ್ ಮ್ಯಾಜಿಕ್ ಅಂತೇಳಿ ಕರಿತೇವೆ. ಇದು ಏನಾಗ್ತೈತಪ್ಪ ಅಂದ್ರೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಇದು ಒಂದು ಲಭ್ಯ ಇದೆ ಇದು, ಹೌದಾ.
ಹಾಂ
ಇನ್ನೊಂದು ಆಮೇಲೆ ಇದು ಪ್ರಮುಖವಾಗಿ ತೊಗರಿ ಬೆಳೆಗಳ ಮೇಲೆ ಒಂದು ಹೆಚ್ಚಿನ ಪರಿಣಾಮಕಾರಿಯಾಗಿ ಕೊಡ್ತಕ್ಕಂಥ ಒಂದು ಕೆಲಸ. ಅಂದ್ರೆ ಇಪ್ಪತ್ತು ಪರ್ಸೆಂಟ್ದಷ್ಟು ಹೆಚ್ಚಿಗೆ ಇಳುವರಿ, ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ದಷ್ಟು ಇಳುವರಿ ಹೆಚ್ಚಾಗ್ತದೆ. ಆದ್ರೆ ಸಿಂಪರಣೆ ಮಾಡ್ತಕ್ಕಂಥ ಸಮಯ ಎಷ್ಟು ಮಾಡಬೇಕು, ಪ್ರಮಾಣ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿ ಇರ್ತಕ್ಕಂಥ ಇದು.
ಹೌದು ಸರ್. ಸರ್, ಮುಖ್ಯವಾಗಿ ಯಾವ ಟೈಮ್ನಲ್ಲಿ ಇದನ್ನ ಸಿಂಪಡಣೆ ಮಾಡ್ಬೇಕು ಸರ್?
ಹಾ ರೀ, ಇದು ಏನ್ ಮಾಡಿದೇವಪ್ಪ ಅಂದ್ರೆ ಎರಡು ಕಿಲೋದ ಒಂದು ಪಾಕೆಟ್ ಮಾಡಿದೇವೆ. ಇದಕ್ಕೆ ಒಂದ್ ಸಣ್ಣದ ಒಳಗೆ ಒಂದು ಬಾಟಲ್ನು ಇದೆ ರೀ ಇಲ್ಲಿ.
ಹಾಂ ಸರ್. ಹಾಂ,
ಈ ತರ ಒಂದು ಪಾಕೆಟ್ ಇದೆ, ಇದು ಒಂದು ಸಣ್ಣದ ಬಾಟಲ್ನ ಚಿತ್ರ ತೋರಿಸಿದೇವೆ.
ಬಾಟಲ್.
ಇದನ್ನ ಯಾವ ಪ್ರಕಾರ ಯೂಸ್ ಮಾಡ್ಬೇಕು ಅನ್ನೋದನ್ನು ಇದ್ರೊಳಗಿದೆ, ಬರದೊಳಗಿದೆ, ಕನ್ನಡದಾಗೈತಿ ಇಂಗ್ಲೀಷ್ನಾಗನು ಐತೆ, ನೋಡ್ಬೋದು.
ಹಾಂ, ಎಲ್ಲ ಬರೆದದ್ದು ಇದೆ. ಹಾಂ, ಕನ್ನಡದಲ್ಲೂ ಬರೆದಿದ್ದಾರೆ, ಇಂಗ್ಲೀಷಲ್ಲೂ ಬರೆದಿದ್ದಾರೆ, ಎರಡು ಭಾಷೆಯಲ್ಲೂ ನೋಡ್ಬೋದು. ಹಾಂ ಸರ್.
ಇದನ್ನ ಏನ್ ಮಾಡ್ತೀವಪ್ಪ ಅಂದ್ರೆ ಎರಡು ನೂರು ಲೀಟರ್ ನೀರ್ ತಗೊಂಡು ಇದು ಒಂದು ಪಾಕೆಟ್ ಪೂರಾ ಹಾಕ್ಬಿಡ್ಬೇಕ್ರಿ.
ಹಾಂ ರೀ.
ಅದಕ್ಕೆ ಪೂರಾ ಎರಡು ಕಿಲೋದಷ್ಟು ಇರ್ತಕ್ಕಂಥ ಒಂದು ಪಾಕೆಟ್ ಹಾಕಿ ಬೆಳೆಗೆ ಒಂದು ಐವತ್ತು ಪರ್ಸೆಂಟ್ ಹೂವು ಆಡೋದು ಒಂದು ಸಮಯದಲ್ಲಿ, ತೊಗರಿ ಬೆಳೆಗೆ ಐವತ್ತು ಪರ್ಸೆಂಟ್ ಹೂವು ಆಡುವ ಸಮಯದಲ್ಲಿ ಸರಿಯಾಗಿ ನಾವು ಸಿಂಪಡಣೆ ಮಾಡ್ಕೋಬೇಕು.
ಹಾಂ ಸರ್. ಹಾಂ ಸರ್.
ಇದಾದ ನಂತರ ಹದಿನೈದು ದಿವಸ ನಂತರ ಮತ್ತೆ ಸೇಮ್ ಎರಡು ಕಿಲೋ ಪಾಕೆಟ್ ಅನ್ನೇ ನಾವು ತಗೊಂಡು ಎರಡು ನೂರು ಲೀಟರ್ ನೀರಿಗೆ ಹಾಕಿ ಮತ್ತೆ ಸಿಂಪಡಣೆ ಮಾಡ್ಕೋಬೇಕು.
ಹಾಂ ಸರ್. ಎರಡು ಕಿಲೋ ಪ್ಯಾಕೆಟ್ ಎರಡು ನೂರು ಲೀಟ್ರ್ ನೀರಿಗೆ ಹಾಕಿ ಒಂದು ಎಕರೆಗೆ ಸಿಂಪಡಣೆ ಮಾಡ್ಬೇಕು.
ಹೌದ್ರಿ, ಒಂದ್ ಎಕರೆಗೆ ಅಂದ್ರೆ ಒಟ್ಟಾರೆ ಏನಾಯ್ತಪ್ಪ ಅಂದ್ರೆ ಒಟ್ಟಾರೆ ಒಂದ್ ಎಕರೆಗೆ ನಾಲ್ಕು ಕಿಲೋ ಪುಡಿ ಹಾಕಿದಂಗೆ ನಾವು ಎರಡು ಸಲ ಕೂಡಿ ಎರಡು ಸಲ ಕೂಡಿ ಒಟ್ಟಾರೆ ನಾಲ್ಕು ಕಿಲೋ.
ಹಾಂ, ಎರಡು ಸಾವಿರ ಕೂಡಿ. ಹಾಂ
ಇದಕ್ಕೆ ಖರ್ಚು ಎಷ್ಟಾಗ್ತದಪ್ಪ ಅಂದ್ರೆ ಒಂದು ಸಾವಿರ ರೂಪಾಯಿ ಬರ್ತೈತ್ರಿ.
ಹಾಂ
ಅಂದ್ರೆ ಎರಡು ಕಿಲೋದ ಒಂದು ಪ್ಯಾಕೆಟ್ ಮಾಡೇವಿ ನಾವು, ಇದು ಐದ್ನೂರು ರೂಪಾಯಿಗೆ ಒಂದು ಪ್ಯಾಕೆಟ್ ಬರ್ತೈತ್ರಿ.
ಹಾಂ ಸರ್. ಹಾಂ ಸರ್.
ಐದ್ನೂರು ರೂಪಾಯಿಗೆ ಒಂದು ಪ್ಯಾಕೆಟ್,
ಹಾಂ, ಐದುನೂರು ರೂಪಾಯಿಗೆ ಎರಡು ಕೆ ಜಿ ಪ್ಯಾಕೆಟ್.
ಹಾ ಎರಡು ಕೆಜಿ ಪ್ಯಾಕೆಟ್ ಬರ್ತೈತಿ ಇದು.
ಹ್ಞೂ,
ಅಂದ್ರೆ ಎರಡು ಸಲ ನಾವು ಸಿಂಪಡಣೆ ಮಾಡಿದೇವಪ್ಪ ಅಂದ್ರೆ ಒಂದ್ ಸಾವಿರ ರೂಪಾಯಿ ಖರ್ಚಾಗುತ್ತೆ ಇದಕ್ಕೆ.
ಸಾವಿರ ರೂಪಾಯಿ ಖರ್ಚು ಬರ್ತದೆ. ಹ್ಞೂ
ಆಮೇಲೆ ರೈತರು ಬಹಳಷ್ಟು ಸಲ ವಿಚಾರ ಮಾಡ್ತಿರ್ತಾರೆ, ನಾವು ಬ್ಯಾರಲ್ ಮಾಡಂಗಿಲ್ರಿ, ನಾನು ಬ್ಯಾರಲ್ ಮಾಡಂಗಿಲ್ಲ, ಸಣ್ಣ ಸಣ್ಣ ಒಮ್ಮೆ ಹದಿನೈದು ಲೀಟರ್ ಡಬ್ಬಿ ಇರ್ತೈತಲ್ಲ ಅದ್ರಾಗೆ ಹಾಕಿ ಹೊಡಿತೇವೆ ಅಂತೇಳಂದ್ರೆ ಅದ್ರ ಮ್ಯಾಗ ನಾವು ಇಲ್ಲಿ ಕೊಟ್ಟಿದ್ದೇವೆ.
ಹ್ಞೂ
ಇದಕ್ಕೆ ಹತ್ತು ಗ್ರಾಮ್ ಪುಡಿ ಹಾಕ್ಬೇಕು, ಅದ್ರ ಜೊತೆ ಅರ್ಧ ಮಿಲಿ ನಮ್ದು ಲಿಕ್ವಿಡ್ ಹಾಕ್ಬೇಕು.
ಹಾಂ ಸರ್. ಲಿಕ್ವಿಡ್ ಹಾಕ್ಬೇಕು.
ಎರಡು ಕೂಡಿ ಒಂದ್ ಲೀಟರ್ ನೀರಿಗೆ ಹಾಕಿ ನಾವು ಸಿಂಪಡಣೆ ಮಾಡ್ತಕ್ಕಂಥದ್ದನ್ನು ಕೆಲಸ ಮಾಡ್ಕೋಬಹುದು ಇದನ್ನ.
ಹಾಂ, ಈ ಲಿಕ್ವಿಡ್ ಏನು ಕೆಲಸ ಮಾಡ್ತದೆ ಸರ್ ಮುಖ್ಯವಾಗಿ?
ಇದು ಮುಖ್ಯವಾಗಿ ಏನ್ ಇರ್ತೈತಪ್ಪ ಅಂತಂದ್ರೆ ಇದು ನಾವು ಹೂ ಹೂ ಉದುರ್ಲಾರ್ದಂಗ ಒಂದು ಕೆಲಸ ಮಾಡ್ತೈತಿ. ಇದಕ್ಕೆ ಬೆಳೆ ಹೆಚ್ಚಿಗೆ ಶಕ್ತಿ ಬರುವಂಗ ಒಂದು ಮಾಡ್ತೈತಿ.
ಹಾಂ
ಇದ್ರೊಳಗೆ ಇನ್ನೊಂದು ಪೋಷಕಾಂಶಗಳನ್ನು ಇರೋದ್ರಿಂದ ಬೆಳೆ ಒಮ್ಮೆ ಈ ಕೆಲವೊಂದ್ಸಲ ಬರ ನಿರೋಧಕತೆನೂ ಇರ್ತಕ್ಕಂಥದ್ದು ಒಂದು ಪುಡಿ ಇದ್ರೊಳಗೆ ಹಾಕಿದೇವೆ ನಾವು ಇದಕ್ಕೆ.
ಹಾಂ ಹಾಂ
ಅಕಸ್ಮಾತ್ ಏನಾಗಿತ್ತಪ್ಪ ಅಂತಂದ್ರೆ ಬರೇ ತಡೆದುಕೊಳ್ಳುವಂತ ಒಂದು ಶಕ್ತಿನೂ ಈ ಪುಡಿ ಒಳಗಿದೆ, ತಡೆದುಕೊಳ್ಳುವಂತ ಒಂದು ಶಕ್ತಿ ಇದ್ರೊಳಗೂ ಇದೆ ಇದಕ್ಕೆ.
ಮಳೆ ಬರಲಿಲ್ಲ ಅಂದ್ರೂ ಇದರಿಂದ ತಡ್ಕೊಳ್ಳೋ ಶಕ್ತಿ. ಹಾಂ ಹಾಂ ಹಾಂ
ಹಂಗಾಗಿ ಇದು ಸಂಪೂರ್ಣವಾದ ಒಂದು ಆಹಾರ ಅಂತೇಳಿ ನಾವು ಹೇಳ್ಬೋದು ಬೆಳೆಗಳಿಗೆ ಬೇಕಾಗಿದ್ದು.
ಹೌದು ಹ್ಞೂ
ಅದಕ್ಕೆ ಕೆಲವೊಂದ್ಸಲ ಬಹಳಷ್ಟು ಮಂದಿಗೆ ರೈತರಿಗೆ ಕನ್ಫ್ಯೂಷನ್ ಆಗ್ತಿರ್ತೈತ್ರಿ. ಇಷ್ಟು ಹೇಳಿದ್ರು ಇಷ್ಟು ಬರದ್ರೂ ಒಂದೊಂದ್ಸಲ ನಮಗೆ ಕನ್ಫ್ಯೂಷನ್ ಆಗ್ತದೆ.
ಹೌದು ಸರ್. ಇದು ಯಾವ ಥರ ಡ ಸಿಂಗಲ್ ಸಿಂಗಲ್ ಡಬ್ಬಿಗೆ ಹಾಕ್ಬೇಕಂದ್ರೆ ಯಾವ ಥರ ಹಾಕ್ಬೇಕು ಸರ್?
ಸಿಂಗಲ್ ಸಿಂಗಲ್ ಡಬ್ಬಿಗೆ ಹಾಕಿದ್ರೆ ಅದನ್ನೇ ಇದ್ರದ್ದು ಪುಡಿ ಇದು ತೆಗೆದು ಒಂದು ಲೀಟರ್ ನೀರಿಗೆ ಹತ್ತು ಗ್ರಾಮ್ ಹಾಕ್ಬೇಕು ಪೌಡ್ರು.
ಹ್ಞೂ ಪೌಡ್ರು. ಹಾಂ
ಆಮೇಲೆ ಒಳಗೊಂದು ಏನು ಡಬ್ಬಿ ಇರ್ತೈತಿಲ್ಲ ಅದು ಅರ್ಧ ಎಮ್ ಎಲ್ ಹಾಕ್ಬೇಕು.
ಹಾಂ ಅರ್ಧ ಎಮ್ ಎಲ್.
ಹ್ಮ್ ಹದಿನೈದು ಲೀಟರ್ ಡಬ್ಬಿ ಇತ್ತಪ್ಪ ಅಂದ್ರೆ ಒಂದು ನೂರ ಐವತ್ತು ಗ್ರಾಮ್ ಪುಡಿ ಹಾಕ್ಬೇಕು, ಎಂಟು ಎಮ್ ಎಲ್ ಲಿಕ್ವಿಡ್ ಹಾಕ್ಬೇಕು.
ಹಾಂ ಹಾಂ ಸರ್.
ಹಾಕಿ ಸರಿಯಾಗಿ ಕಲಿಸಿ ನಾವು ಸ್ಪ್ರೇ ಮಾಡ್ಕೋಬೇಕು.
ಸ್ಪ್ರೇ ಮಾಡ್ಬೋದು.
ಹಾಂ, ಈ ಥರನೂ ಮಾಡ್ಕೋಬೋದು.
ಡ್ರಮ್ ಇರ್ಲಾರ್ದವ್ರು ಈ ಥರನೂ ಮಾಡ್ಕೋಬೋದು. ಹಾಂ ಹಾಂ
ಅದಕ್ಕಾಗಿ ನಾವು ಏನು ಮಾಡಿದೇವಪ್ಪ ಅಂತ ಹೇಳಂತಂದ್ರೆ ಇಲ್ಲೊಂದು ಕ್ಯೂ ಆರ್ ಕೋಡ್ ಅಂತ ಹೇಳಿ ಮಾಡಿದೇವ್ರಿ ಇದಕ್ಕೆ.
ಹಾಂ ಸರ್.
ಇದಕ್ಕೆ ನಮ್ಮ ಮೊಬೈಲ್ ಒಳಗೆ ನೀವು ಹಿಂಗೆ ಕೋಡ್ ಸ್ಕ್ಯಾನ್ ಮಾಡಿದ್ರಿ ಅಂತ ತಿಳ್ಕೊರಿ ನೀವು, ಇದ್ರ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿ ಬರ್ತದೆ.
ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಬರುತ್ತೆ.
ಯಾವ ರೀತಿ ಉಪಯೋಗ ಮಾಡ್ಕೋಬೇಕು, ಯಾವ ರೀತಿ ನಿಮಗೆ ಹೆಲ್ಪ್ ಆಗುತ್ತೆ, ಬೆಳೆಗೆ ಏನಾಗುತ್ತೆ, ಆಮೇಲೆ ಇದ್ರದ್ದು ರೇಟ್ ಎಷ್ಟು, ಎಲ್ಲ ಕೂಡ ಸಂಪೂರ್ಣವಾಗಿ ಇದು ವಿಡಿಯೋ ಬರ್ತೈತಿ, ಮಾಹಿತಿ ಬರ್ತೈತಿ.
ಹಾಂ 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 ಮಾಹಿತಿ ಬರುತ್ತೆ. ಹಾಂ ಹಾಂ
ಅದಕ್ಕೆ ಇದು ಪ್ರತಿಯೊಂದು ಪ್ಯಾಕೆಟಿಗೂ ನಾವು ಇದು ಒಂದು ಕ್ಯೂ ಆರ್ ಕೋಡ್ ಅನ್ನು ನಾವು ಹಚ್ಚಿದ್ದೇವೆ.
ಹಾಂ ಅಚ್ಚ.
ಅಂದ್ರೆ ರೈತರು ಮತ್ತೆ ಕೇಳೋ ಅವಶ್ಯಕತೆ ಇಲ್ಲ, ತಾವು ತಾವೇ ಮತ್ತೆ ಎಷ್ಟು ಬೇಕಾದಷ್ಟೆಲ್ಲ ನೋಡ್ಕೋಬಹುದು. ಇದನ್ನ
ಯಾವುದೇ ಕನ್ಫ್ಯೂಷನ್ ಇದ್ರೂ ಈ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡಿ ಅದನ್ನ ನಿವಾರಣೆ ಮಾಡ್ಕೋಬೋದು.
ಸ್ಕ್ಯಾನ್ ಮಾಡಿ ನೋಡ್ಕೊಂಡ್ಬಿಡ್ಬೋದು ಇವ್ರು ಯಾವ ರೀತಿ ನಾವು ಉಪಯೋಗ ಮಾಡ್ಕೋಬೇಕು ಅಂತ ಹೇಳಿ.
ಹಾಂ ಹಾಂ ತುಂಬ ಒಳ್ಳೆ ಐಡಿಯಾ ಸರ್ ಇದು. ಕ್ಯೂ ಆರ್ ಕೋಡ್ದು ಕರ್ನಾಟಕದಲ್ಲೇ ಮೊದಲು ಬಾರಿ ಅನ್ಬೋದು.
ಹಾ, ಮೊಟ್ಟ ಮೊದಲೇ ಬಾರಿಗೆನೆ ಇದನ್ನು ನಾವು ಗಳಿಗೊಮ್ಮೆ ಪಾಪ ರೈತರಿಗೂ ಒಂದೊಂದ್ಸಲ ಗೊತ್ತಾಗಂಗಿಲ್ಲ, ಒಂದ್ಸಲ ನಾವು ಎಲ್ಲೇ ಇರ್ತೇವೆ, ಐನ್ ಟೈಮಿಗೆ ಬೇಕಾದಾಗ ಗೊತ್ತಾಗ್ಲಾರ್ದಕ್ಕೆ ಹಾ ಹಂಗ ಆಗಂಗಿಲ್ಲ ಒಂದೊಂದ್ಸಲ.
ಹಾಂ ಸರ್. ಹೌದು ಸರ್. ಹ್ಞೂ ಫೋನ್ ಮಾಡಿದಾಗ ಕನ್ವಿನ್ಸ್ ಆಗೋದಿಲ್ಲ.
ಅದಕ್ಕಾಗಿ ಇದು ಈ ಪ್ಯಾಕೆಟ್ ಇಟ್ಕೊಂಡ್ರು ಅಂದ್ರೆ ಇದು ಕ್ಯೂ ಆರ್ ಕೋಡ್ ಯಾವ ಎಂತ ಬೇಕಾದ ಮೊಬೈಲ್ನೊಳಗೂ ಉಪಯೋಗ ಮಾಡ್ಕೊಂಡು ನೋಡ್ಕೋಬಹುದು ಇದನ್ನ.
ಹಾಂ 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 ಒಳ್ಳೆ ಐಡಿಯಾ ಮಾಡಿದ್ರಿ ಸರ್, ಇದೊಂದು ನನ್ಗೆ ತುಂಬ ಇಷ್ಟ ಆಯಿತು.
ಹ್ಮ್ ತುಂಬಾ ಧನ್ಯವಾದಗಳು.
ತುಂಬ ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಕಾಳುಗಳ ಬೆಳ ಅಭಿವೃದ್ಧಿಯಲ್ಲಿ ಯಾವ ಥರ ಇದು ಕೆಲಸ ಮಾಡ್ತದೆ ಸರ್?
ಅದಕ್ಕೆ ನಾವು ಎರಡು ಸಲ ಸಿಂಪಡಣೆ ಮಾಡ್ಬೇಕಂತ ಹೇಳಿದೆ ನಿಮಗೆ.
ಹಾಂ ಸರ್.
ಮೊದಲನೇ ಸಲ ಸಿಂಪಡಣೆ ಮಾಡಿದಾಗ ಹೂ ಉದುರ್ಲಾರ್ದಂಗೆ ನೋಡ್ಕೋತಿದ್ದು. ಎರಡನೇ ಸಲ ಸಿಂಪಡಣೆ ಮಾಡಿದಾಗ ಕಾಳುಗಳು ದಪ್ಪ ಆಗ್ತದವು, ಕಾಳುಗಳು ದಪ್ಪ ಆಗ್ತೈತಿ, ಅದ್ರದೊಳಗೆ ಶೈನಿಂಗ್ ಹೆಚ್ಚಿಗೆ ಬರ್ತೈತಿ, ಮಾರ್ಕೆಟಲ್ಲಿ ರೇಟ್ ಜಾಸ್ತಿ ಬರ್ತೈತಿ.
ಹಾಂ ಹಾಂ ಹಾಂ
ಇನ್ನು ಕೆಲವೊಬ್ಬರು ರೈತರು ಹೇಳ್ತಾರೆ ನಾವು ಚಾನಿ ಮಾಡಿ ಮಾರ್ಕೆಟಿಗೆ ಕಳಿಸ್ತಿರ್ತೇವೆ, ಚನ್ನಿ ಮಾಡೋ ಅವಶ್ಯಕತೆ ಇಲ್ಲ ಸರ್, ಎಲ್ಲ ಕಾಳು ದಪ್ಪ ಆಗಿನೇ ಒಂದೇ ಸೈಜಿನ ಬರ್ತಾವ ಅಂತ ಹೇಳ್ತಾರೆ.
ಹೌದು ಹೌದು ಒಂದೇ ಸೈಜ್ ಬಂದಿರ್ತದೆ.
ಆ ರೀತಿ ಒಳಗೆ ವೇಟ್ ಒಳಗೂ ಜಾಸ್ತಿ ಆಗ್ತೈತ್ರಿ.
ಹಾಂ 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 ಸರ್, ಮುಖ್ಯವಾಗಿ ಇದು ಎಲ್ಲಿ ತಯಾರಾಗ್ತದೆ ಸರ್?
ಇದು ನಮ್ಮ ಕೃಷಿ ವಿಜ್ಞಾನಿಗಳ ವಿಶ್ವವಿದ್ಯಾಲಯ ರಾಯಚೂರಿನಲ್ಲಿ ತಯಾರಾಗ್ತದೆ. ಇದು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ, ಕಲಬುರಗಿ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಇದ್ರದ್ದು ಒಂದು ಲಭ್ಯತೆ ಇದೆ.
ಹಾಂ ಸರ್.
ಇದು ನಿಮ್ಗೆ ಎಲ್ಲಿ ಬೇಕಂದ್ರೂ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿಗೆ ನೀವು ಸಂಪರ್ಕ ಮಾಡಿದ್ರೆ ಇದನ್ನ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೇವೆ.
ಹಾಂ ಸರ್. ಹಾಂ ಸರ್.
ಆಮೇಲೆ.
ಓಕೆ, ನೋಡಿದ್ರಲ್ಲ ರೈತ ಬಾಂಧವರೇ, ಆ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿರ್ತೀನಿ. ಕಾಂಟ್ಯಾಕ್ಟ್ ಮಾಡಿ ಇದನ್ನು ತರಿಸ್ಕೋಬೋದು. ಇದರಿಂದ ತೊಗರಿ ಬೆಳೆಯಲ್ಲಿ ವಿಶೇಷವಾಗಿ ಉತ್ತಮ ಇಳುವರಿ ಪಡಿಬೋದು.
ಆ, ಮತ್ತು ಕಾಳುಗಳು ಸೈಜ್ ಚೆನ್ನಾಗಿ ಬರ್ತವೆ ಮತ್ತು ಹೂಗಳ ಪ್ರಮಾಣ ಜಾಸ್ತಿ ಆಗ್ತದೆ. ಸಾಮಾನ್ಯವಾಗಿ ತೊಗರಿಯಲ್ಲಿ ಅತಿ ಹೆಚ್ಚು ಹೂಗಳು ಬರ್ತವೆ. ಆ ಬಂದಷ್ಟು ಹೂಗಳು ನಿಲ್ಲೋದಿಲ್ಲ. ಆ ಆ ನಿಲ್ಲೋ ನಿಲ್ಲಿಸುವಂತ ಕೆಲಸ ಈ ಪಲ್ಸ್ ಮ್ಯಾಜಿಕ್ ಮಾಡ್ತದೆ. ಆ ಇಂಥ ಪಲ್ಸ್ ಮ್ಯಾಜಿಕ್ ನ ಉಪಯೋಗ ಪಡ್ಕೊಳ್ರಿ ಮತ್ತು ಈ ವಿಡಿಯೋನ ಸುಮಾರು ಜನರಿಗೆ ಶೇರ್ ಮಾಡ್ರಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಇಂಥ ವಿಶೇಷವಾದ ಮಾಹಿತಿಯನ್ನು ನೀಡಿದಂಥ ಡಾಕ್ಟರ್ ರಾಜು ತೆಗ್ಗಳಿ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.